ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ರಾಜ್ಯದಲ್ಲಿ ನೂರಾರು ಶವ ಹೂತ ಪ್ರಕರಣ ಸಾಕಷ್ಟು ರೀತಿಯಾದಂಥ ಸಂಚಲನಕ್ಕೆ ಕಾರಣವಾಗಿತ್ತು. ನಿನ್ನೆ ಮುಖ್ಯವಾದಂಥ ವಿಚಾರ, ಪ್ರಮುಖ ಘಟ್ಟ ಈ ಪ್ರಕರಣದಲ್ಲಿ ತಲೆಬುರುಡೆ ಹುಡುಕೋದು. ಅದಕ್ಕೆ ಸಂಬಂಧಪಟ್ಟಂತೆಯೇ ನಿನ್ನೆ 13 ಸ್ಥಳಗಳನ್ನು ಗುರುತಿಸಿದ್ದಾನೆ ಆ ಅನಾಮಿಕ. dharmastala ಗ್ರಾಮದಲ್ಲಿ ನಡೆದಿದೆ ಎನ್ನಲಾದ ಪ್ರಕರಣ netravati ಸ್ನಾನಘಟ್ಟ ಸುತ್ತಲ ಪ್ರದೇಶದಲ್ಲಿ ಗುರುತನ್ನ ಮಾಡಲಾಗಿದೆ. dharmastala ಗ್ರಾಮದಲ್ಲಿ ನೂರಾರು ಶವಗಳನ್ನು ಹೂತಾಕಿರುವುದಾಗಿ ಹೇಳಿಕೆ ನೀಡಿದ್ದ ಪ್ರಕರಣದಲ್ಲಿ ಸೋಮವಾರ ಮಹತ್ವದ ಬೆಳವಣಿಗೆಗಳು ನಡೆದಿರುವುದು. dharmastala netravati ಸ್ನಾನಘಟ್ಟದ ಸುತ್ತಲಿನ ಪ್ರದೇಶಗಳಲ್ಲಿ ಅನಾಮಿಕ ವ್ಯಕ್ತಿ ತಾನು ಮೃತದೇಹಗಳನ್ನು ಹೂತಾಕಿರುವ 13 ಸ್ಥಳಗಳನ್ನು ಗುರುತಿಸಿದ್ದಾನೆ. ಪೊಲೀಸರು ಈ 13 ಸ್ಥಳಗಳಲ್ಲಿಯೂ ಇದೀಗ ನಂಬರ್ ನೀಡಿ ಗುರುತಿಸಿದ್ದಾರೆ. ಇಲ್ಲಿ ಸುತ್ತ ಟೇಪನ್ನು ಕಟ್ಟಲಾಗಿದ್ದು ಈ ಸ್ಥಳಗಳಲ್ಲಿ ರಾತ್ರಿ ಪೊಲೀಸ್ ಗಸ್ತನ್ನು ಏರ್ಪಡಿಸಲಾಗಿದೆ. dharmastala netravati ಸ್ನಾನಘಟ್ಟದ ಪರಿಸರದಲ್ಲಿಯೇ ಈ 13 ಸ್ಥಳಗಳನ್ನು ಆತ ಗುರುತಿಸಿದ್ದಾನೆ. ಸ್ನಾನಘಟ್ಟದ ಒಳಗಡೆ ನದಿ ಬದಿಯಲ್ಲಿ ಮೊದಲ ಸ್ಥಳವನ್ನು ಆತ ಗುರುತಿಸಿದ್ದಾನೆ. ಅಲ್ಲಿಂದ ಮುಂದೆ ಅರಣ್ಯದೊಳಗೆ ಆತನೊಂದಿಗೆ SIT ತಂಡದವರು ತೆರಳಿದ್ದು ಅಲ್ಲಿ ಆತ 8 ಸ್ಥಳಗಳನ್ನು ಗುರುತಿಸಿದ್ದಾನೆ. ಈ ಎಲ್ಲ ಸ್ಥಳಗಳ ಸುತ್ತ ಟೇಪನ್ನು ಕಟ್ಟಲಾಗಿದೆ ಸಿನಿಮೆಯ ರೀತಿಯಲ್ಲಿ ನೀವು ನೋಡ್ತಾ ಇರ್ಬೋದಲ್ಲ. ಸೊ ಅಲ್ಲಿ 1, 2, 3 ಅಂತ 13ವರೆಗೂ ಅವ್ರ ನಂಬರ್ಸ್ಗಳನ್ನು ಹಾಕಿ ಟೇಪ್ಗಳನ್ನು ಕಟ್ಟಿ ಗುರುತು ಮಾಡಿ ಇಟ್ಟಿದ್ದಾರೆ. ಅದನ್ನು ಯಾವಾಗ ಉತ್ಖನನ ಮಾಡ್ತಾರೆ ಅನ್ನೋದೊಂದು ಪ್ರಶ್ನೆ ಇದೆ. ಆಲ್ಮೋಸ್ಟ್ ಇವತ್ತು ಮಾಡ್ಬೋದು ಅಥವಾ 2-3 ದಿನದಲ್ಲೂ ಮಾಡ್ಬೋದು. ಇವತ್ತು ಕೂಡ ಕೆಲವು ಪ್ರದೇಶಗಳನ್ನು ಆತ ಗುರುತಿಸ್ತೀನಿ ಅಂತ ಹೇಳಿರೋದ್ರಿಂದ ಹಾಗಾಗಿ ಇವತ್ತೂ ಕೂಡ ಗುರುತಿಸ್ಬೋದು. ಅವನು ಹೇಳಿರೋದು ನೂರಾರು ಶವ, ಈಗ ಗುರುತಿಸಿರೋದು 13. ಸೊ ಇನ್ನೂ ಗುರುತೇ ಮಾಡ್ಕೊಂಡು ಹೋಗ್ತಾರ ಅಥವಾ ಈಗ ಗುರುತಿಸಿರುವಂಥ 13 ಮೊದಲು ತೆಗಿತಾರ, ಏನು ಅಗಿತಾರ ಅನ್ನೋದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಇವತ್ತು ಕೂಡ ಮೇಜರ್ ಡೆವಲಪ್ಮೆಂಟ್ ಇದೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ. ಪಿನ್ ಟು ಪಿನ್ ಡೀಟೇಲ್ಸನ್ನು ನಿಮ್ಮ TV5 ನಿರಂತರವಾಗಿ ನೀಡ್ತಾ ಬರುತ್ತೆ. ಅದರ ಫಾಲೋ ಅಪ್ಗೋಸ್ಕರ ನೀವು TV5 ಅನ್ನು.